ಟು ಟೈಮ್ಸು ಸೊ ಅದು ಸಕ್ಸಸ್ ಆಗಿ ಇಲ್ಲ ಈ ಥರ ಕರ್ನಾಟಕದಲ್ಲಿ ಅನಿ ಟ್ರ್ಯಾಪ್ ಆಗೋದು ಮೊದಲನೇದಲ್ಲ ಅವಶ್ಯಕತೆ ಅವಶ್ಯಕತೆ ಇಲ್ಲ ಆದರೂ ಕೂಡ ಕೆಲವರು ಅದನ್ನೇ ಬಂಡವಾಳವಾಗಿ ಮಾಡ್ಕೊಂಡ ಮಾಡ್ತಿದ್ದಾರೆ ಅದಕ್ಕೆ ಕಡಿವಾಣ ಬೀಳಬೇಕು ನಾವು ಕೂಡ ಸಂಬಂಧಪಟ್ಟ ಸಚಿವರುಗಳಿದ್ದೀವಿ ಅದನ್ನು ದೂರ ಕೊಡ್ಲಿಕ್ಕೆ ಕೇಳಿದೀವಿ ದೂರ ಕೊಡ್ಲಿಕ್ಕೆ ಹೇಳಿದ್ವಿ ಯಾಕಂದ್ರೆ ದೂರು ಕೊಟ್ಟರೆ ಅದಕ್ಕೆ ಯಾರು ಏನು ಎಲ್ಲಿಂದ ಬಂತ ಆಗ್ತದೆ ನಾವು ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ ಸೊ ದೂರು ಕೊಟ್ಟರೆ ಅದಕ್ಕೂ ಪೊಲೀಸರು ಕೂಡ ಇನ್ವೆಸ್ಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅದೇ ಹೇಳಿದಿಲ್ಲ ಅದೇ ಮಾಡಬಾರ್ದು ಅಂತ ಹೇಳಿದ್ರೆ ಅದ ಕಡಿವಾಣ ಹಾಕ್ಬೇಕಂತೇಳ ಉದ್ದೇಶ ಕಡಿವಾಣ ಹಾಕ್ಬೇಕಾದ್ರೆ ಅದು ಕಾನೂನಿನಿಂದ ಕಡೆಯಕ್ಕೂ ಮತ್ತು ಯಾರು ಅಥವಾ ಹಿಂದ್ಗಡೆ ಅವರು ಹೊರಗಡೆ ಬರಬೇಕು ಅನ್ನೋದು ನಮ್ಮ ಆಗ್ರಹ ಇದೆ ನೋಡೋಣ ಸಿಎಂ ಅವ್ರ ಜೊತೆ ಮಾತಾಡ್ತೀವಿ ಸಂಬಂಧಪಟ್ಟ ಗೃಹ ಸಚಿವ ಜೋಡಿ ಈಗಾಗಲೇ ಮಾತಾಡಿದೀವಿ ಸೊ ಅದೊಂದು ದೂರ ಆದ್ರೆ ತನಿಖೆಗೆ ಅನುಕೂಲ ಆಗ್ತದೆ ಏನೋ ಬರೀ ನಮ್ಮವ್ರ ಅಷ್ಟೇ ಅಲ್ಲ ಇದ್ದಾರೆ ಇದಾರೆ ಎಲ್ಲ ಪಕ್ಷದವರು ಇದರಲ್ಲಿ ಅನಿ ರಾಪ್ ಒಳಗಾದರು ಇದ್ದಾರೆ ಹಿಂದಿನ ಸರ್ಕಾರದಲ್ಲಿ ಆಗಿದ್ದಾರೆ ಅವ್ರ ಹೆಸರು ಕೇಳಿ ಬಂದಿತ್ತು ಈಗ ನಮ್ಮವ್ರದ್ದು ಕೇಳಿ ಬರ್ತಾ ಇದೆ ಮುಂದೆ ಮತ್ತ ಕೇಳೋ ಪಡಬೇಕಾಗಿಲ್ಲ ಇದು ಆಗುತ್ತೆ